ಟೆಕ್ನಿಕ್ ಅಂದ್ರೆ ನಾವು ಆರೂವರೆ ಕೋಲ್ ಹತ್ರದ ಬರುವಾಗ ಸ್ವಲ್ಪ ಗಟ್ಟಿ ಮಾಡಿ ನಿಂತ್ಕೊಳ್ಬೇಕು, ಒಂದು ಪೆಟ್ಟು ಹೊಡಿಬೇಕು. ಆವತ್ತು ಪೆಟ್ಟು ಹೊಡೆದು ಕೋಣ ಸರ್ತ್ ನಾವು ಸರ್ತ ನಿಂತ್ಕೊಳ್ಬೇಕು ಸ್ವಲ್ಪ.
ಹಾ
ಮತ್ತೆ ಈ ಬಲಗಾಲ್ ಸ್ವಲ್ಪ ಹುಗುರ ಹಿಂದಿನ ಗಾಲ್ ಸ್ವಲ್ಪ ಶೇಕ್ ಮಾಡ್ತಾ ಇರ್ಬೇಕು, ಸ್ವಲ್ಪ ಒತ್ತುತ್ತಾ ಒತ್ತಾ ಇದ್ರೆ ಹೋದ್ರೆ ಹಲಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರ್ತದೆ ಅಷ್ಟೊತ್ತಿಗೆ.
ಆವಾಗ ನೀರು.
ಆಗ ಆವತ್ತು ನೀರು ಏಳು ಸ್ವಲ್ಪ.
ಹಾ.
ಅಂತರ್ಜಾಲ್ ಶ್ರೀನಿವಾಸ್ ಪೆರ್ಮಾನ್ ಶೆಟ್ಟನ ಕಣಪಲ ಅಂತರ್ಜಾಲ್ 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 ಶ್ರೀನಿವಾಸ ಬಿರ್ಮಣ್ ಶೆಟ್ಟನ ಕಣಪಲ ಇದಿರ್ಲು ಅಂತರ್ಜಾಲ್.
Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಉಪ್ಪಿನಂಗಡಿಯ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದಲ್ಲಿದ್ದೇವೆ. ನಮ್ಮ ಜೊತೆ ಇದ್ದಾರೆ ಕಂಬಳದಲ್ಲಿ ಕನಾಲಿಗೆ ವಿಭಾಗದಲ್ಲಿ ಈ ಸರ್ತಿ ಹಂಕರ್ಜಾಲು ಶ್ರೀನಿವಾಸ್ ಬಿರ್ಮಣ್ಣ ಶೆಟ್ಟರ್ ಅವರ ಕೋಣಗಳನ್ನು ಓಡಿಸಿ ಕನಾಲಿಗೆ ವಿಭಾಗದಲ್ಲಿ ಬಹುಮಾನಗಳನ್ನು ಪಡೆದ ಓಟಗಾರರು ಬೈಂದೂರು ರಾಂಪೈತ್ಲು ರಾಘವೇಂದ್ರ ಪೂಜಾರರಿದ್ದಾರೆ. ಬನ್ನಿ, ಅವರ ಜೊತೆ ಮಾತಾಡೋಣ. ನಮಸ್ಕಾರ ರಾಘವೇಂದ್ರ, ಹೇಗಿದ್ದೀರಿ?
ನಮಸ್ಕಾರ ನಮಸ್ಕಾರ. ಹಾ, ಆರಾಮ ಆರಾಮ.
ಕಂಗ್ರಾಚುಲೇಷನ್. ಈ ಸರ್ತಿ ಇಲ್ಲಿವರೆಗೆ ನಡೆದ ಕಂಬಳದಲ್ಲಿ ಕನಾಲಿಗೆ ವಿಭಾಗದಲ್ಲಿ ಮೆಡಲ್ ಮಾಡಿದ ಓಟಗಾರರು ನೀವು. ಹೇಗಾಯ್ತು ಈ ಸರ್ತಿಯ ಕಂಬಳ? ಫಸ್ಟ್ ಇಂದ ಹೇಳುದಾದ್ರೆ.
ಈ ಸಲ ಈ ಸಲ ನನ್ಗೆ ಫಸ್ಟ್ ಬಿರ್ಮನ್ ಶೆಟ್ರಿಗೆ ಭಾರಿ ಧನ್ಯವಾದ ಹೇಳ್ಬೇಕು.
ಹಾ ಹಾ ಹಾ
ಒಳ್ಳೆ ಕೋಣ ಕೊಟ್ಟಿದ್ದಾರೆ ಈ ಸಲ ನನ್ಗೆ ಓಡಿಸ್ಲಿಕ್ಕೆ. ಆ, ಈ ಸ ಇಷ್ಟರೊಳಗೆ ಐದು ಮಿಡ್ಲಾಗಿದೆ ನನಗೆ, ಎರಡು ಐದು ಮಿಡ್ಲಾಗಿದೆ.
ಐದು ಮೆಡ್ಲು.
ಎರಡು ನೀರು ಹಾಕೋದು ಮತ್ತು ಮೂರು ನೀರು ಕಂಡು ಕೊಟ್ಟದ್ದು.
ಹಾ
ಅದು ಫಸ್ಟ್ ನರಿಂಗಾಣದಲ್ಲಿ ಫಸ್ಟ್ ನೀರನ್ನು ಫಸ್ಟ್ ಹಾಕೋದು, ಆರೂವರೆ ಕೊಲೆ ಹಾಕಿದ್ದು.
ಹಾ
ಎರಡನೇ ಇಲ್ಲಿ ಮಿಯಾರಲ್ಲಿ
ಅಲ್ಲಿ ನೀರೇ ಇದಕ್ಕೆ ನಿಶಾನೆಗೆ ನೀರು.
ನಿಶಾನೆಗೆ ಆರೂವರೆ ಕೊಲೆಗೆ ನೀರು ಹಾಕಿ ಎರಡು ಕಂಬಳದಲ್ಲಿ ನೀರು ಹಾಕಿ ಕೊಟ್ಟು, ಮತ್ತೆ ಮೂರು ಕಂಬಳದಲ್ಲಿ ನೀರು ನೋಡಿ ಪುತ್ತೂರು ಕಡೆಗೆ ಅಡುವೆಯಲ್ಲಿ ಎಲ್ಲಿ ನೀರು ನೋಡಿ ಒಕ್ಕಡಿಗೋಳಿಯಲ್ಲಿ ಎಲ್ಲ ನೀರು ಕೊಂಡು ನೀರು ಕೊಟ್ಟು ಐದು ಮಿಡ್ಲಾಗಿದೆ.
ಹಾ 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 ಐದು.
ಹಾ ಹಾ
ಆ, ನೀವಂದ್ರೆ ಆ ಕಡೆ ಎಲ್ಲ ಕೋಣಗಳನ್ನು ಓಡಿಸ್ತೀರಾ ಅಲ್ಲ ಬರೇ ಕನಾಲಿಗೆ ಮಾತ್ರ?
ಹಾ ನಾ ಈಗ ಕನಾಲ್ಗೆ ಮಾತ್ರ ಓಡಿಸೋದು. ನಾ ಫಸ್ಟ್ ಸುರುತು ಬಂದದ್ದು ಬಾರ್ಕೂರು ಶಾಂತರಾಮ ಶೆಟ್ಟರ್ ಅವರ ಇದರಲ್ಲಿ ಬಂದದ್ದು.
ಹಾ
ಅವರು ಈಗಲೂ ಓಡಿಸ್ತಾ ಇದ್ದೇನೆ, ಇಳಿ ಸುತ್ತಲೇ ನಾನು ಅವ್ರದ್ದು ಓಡಿಸ್ತಾ ಇದ್ದೇನೆ.
ಅವರು ಸಹ ಕನಾಲಿಗೆದಲ್ಲಿ ಸ್ಪರ್ಧೆ ಮಾಡ್ತಾರೆ.
ಅವರು ಕನಾಲಿ ಸ್ಪರ್ಧೆ ಮಾಡ್ತಾರೆ, ಅವರು ಇಳಿ ಸುತ್ತಲೇ ನಾನು ಓಡಿಸ್ತೇನೆ, ಮತ್ತೆ ಅದ ನಂತರ ಇವ್ರದ್ದು ಓಡಿಸ್ತೇನೆ.
ಹ್ಮ್ ಹ್ಮ್ ಅದೇ ಇಲ್ಲಿ ಈ ಸೈಡ್ ಕಂಬಳದಲ್ಲಿ ಈಗ ಬೇರೆ ವಿಭಾಗದಲ್ಲಿ ಎಲ್ಲ ಸ್ಪ- ಓಡಿಸ್ತೀರಾ ಕೋಣಗಳನ್ನು?
ಹ್ಮ್ ಇಲ್ಲ ಇಲ್ಲ ಇಲ್ಲ, ಯಾವ ಭಾಗದಲ್ಲಿ ಇಲ್ಲ. ಅಡ್ಡಲ್ಲಿ ಓಡಿಸ್ತೇನೆ, ಜೊತೆ ಸುತ್ತು ಇವರ ಬೋಳಾರ ಇವರೆಲ್ಲ ಓಡಿಸಿ ಕೊಡ್ತೇನೆ.
ಯಾವುದು?
ನಾನು ಬೋಳಿಯಾರ ಮೊನ್ನೆಲ್ಲ ಓಡಿಸ್ತಿದ್ದೇನೆ, ಮತ್ತೆ ನಾರಾವಿ ಬೋಳಿಯಾರ ಇವರೆಲ್ಲ ಓಡಿಸಿದ್ದೇನೆ.
ಹಾ
ಆದ್ರೆ ನಂಗೆ ಎಡಿಸು ಇಲ್ಲಿ ನಿಂತ್ಕೊಳ್ಳೋಕೆ ಸ್ವಲ್ಪ ಅಲ್ಲಿ ಆ ಕಡೆ ನಮ್ ಸ್ವಲ್ಪ ಕೆಲಸ ಎಲ್ಲ ಇದೆ, ಅದಕ್ಕೋಸ್ಕರ ಇಲ್ಲಿ ಎರಡು ದಿವಸ ನಿಂತ್ಕೊಳ್ಳೋಕೆ ಆಗಲ್ಲ ನನಗೆ.
ಹಾ
ಅದಕ್ಕೆ
ಹಾ ಈ ಕನಾಲಿಗೆ ಆದ್ರೆ ಇವತ್ತು ರಾತ್ರಿ, ನಾಳೆ ಬೆಳಿಗ್ಗೆ.
ಇವತ್ತು ಕಾನ ಕನಾಲ್ಗೆ ಆದ್ರೆ ಸಂಜೆ ಒಂದು ಐದು ಸುತ್ತು ಓಡಿಸಿ ಬೆಳಿಗ್ಗೆ ಬೇ ಬೇಗ ಹೋಗ್ಬೋದು ನನಗೆ.
ಹಾ
ಬೆಳಿಗ್ಗೆ ಎಂಟು ಗಂಟೆ ಒಳಗೆ ಮನೆಗೆ ಇರ್ಬೋದು, ಆದಿತ್ಯವಾರ ಬೆಳಿಗ್ಗೆ ಎಂಟು ಗಂಟೆ ಒಳಗೆ ಮನೆಗೆ ಇರ್ಬೋದು.
ಹಾಗೆ ಆ ಕಡೆ ಇದ್ರಲ್ಲಿ ಎಲ್ಲ ಓಡಿಸ್ತೀರಿ ನೀವು?
ಹಾ ಹಾಗೆ. ಆ ಕಡೆ ಎಲ್ಲ ಓಡಿಸ್ತು, ಬಳ್ಳಿಯ ಹಗ್ಗದಲ್ಲಿ ಮತ್ತೆ ಹಲಗೆಯಲ್ಲಿ ಎಲ್ಲ ಕಡೆ ಎಲ್ಲ ಓಡಿಸ್ತೇನೆ ಆ ಕಡೆ ಎಲ್ಲ.
ಹಾ ಯಾರ ಕೋಣ ಎಲ್ಲ ಓಡಿಸಿದ್ದೀರ ಅಲ್ಲಿ?
ಅಲ್ಲಿ ನಮ್ಮ ಮಾಚಿ ಕಡೆ ನಮ್ಮ ಫ್ರೆಂಡ್ ಇಂದು ನಮ್ಮ ಮನೆ ಕೋಣ ಇದೆ, ಮತ್ತೆ ನಮ್ಮ ಹತ್ರ ಕಡೆಗೆ ಬಾರ್ಕೂರು ಬರ್ತದೆ ಅಲ್ಲಿ ಹಲಗೆ ಹಲಗೆ ಅಲ್ಲಿ ಅಲ್ಲಿ ಓಡಿಸ್ತೇನೆ. ಮತ್ತೆ ಸುಮಾರು ಜೊತೆ ಬರ್ತದೆ ಅಲ್ಲಿ.
ನೀವು ಒಟ್ಟು ಎಷ್ಟು ವರ್ಷದಿಂದ ಈ ಕಂಬಳಕೂಟದಲ್ಲಿ ಇದ್ದೀರಿ?
ನಾನು ನನಗೆ ಹದಿನೆಂಟು ವರ್ಷದಿಂದ ಶುರು ಮಾಡಿದೆ.
ಹಾ
ಶಾ ಎಸ್ ಎಲ್ ಸಿ ಮುಗಿದ ನಂತರ ನಮ್ಮ ಮನೆ ಹತ್ರ ಹತ್ತು ಸಂಪ್ರದಾಯ ಕಂಬಳ ಆಗ್ತದೆ, ಅಲ್ಲಿ ಓಡಿಸಿ ಓಡಿಸಿ ಈಚೆ ಕಡೆ ಬಂದದ್ದು.
ಹ್ಮ್
ಈಚೆ ಕಡೆ ಬಂದು ಒಂದು ನಾಲ್ಕು ವರ್ಷ ಆಗಿದೆ. ನಾವು ಫಸ್ಟ್ ಸುರುತು ಬಂದದ್ದು ಬಾರ್ಕೂರು ಶಾಂತರಾಮ್ ಶೆಟ್ಟರು ಅವ್ರ ಕರ್ಕಬ ಅವ್ರ ಕೋಣ ಓಡಿಸಿ ನಾನು ಈ ಕಡೆ ಬಂದದ್ದು.
ಹ್ಮ್
ಅದ್ರ ನಂತರ ನಾ ಒಂದು ವರ್ಷ ನಾರಾವಿಯಲ್ಲಿ ಅಡ್ಡಲ್ಗೆ ಓಡಿಸಿದ್ದೇನೆ. ಹಾ ನಮ್ಮ ಮಾತು ನಾರಾವಿ ಅಂದಿದ್ದೆ.
ಹೌದು, ಆಗ ನಾವು ಒಮ್ಮೆ ಮಾತಾಡಿದ್ವಿ ಪುತ್ತೂರಲ್ಲಿ.
ಈ ಸಲ ಮತ್ತೆ ಹಿಂಗೆ ಜೊತೆ ಸುತ್ತಲೇ ಓಡಿಸ್ತಾ ಇದ್ದೇನೆ ಅವ್ರದ್ದು. ಮತ್ತೆ ಬೋಳಿಯಾರ ಇವ್ರದ್ದೆಲ್ಲ ಓಡಿಸ್ತಾ ಇದ್ದೀನಿ ಜೊತೆ, ಅವ್ರದ್ದೆಲ್ಲ ಓಡಿಸ್ತಾ ಇದ್ದೀನಿ.
ಬೋಳಿಯಾರ್ ಕುವೆತ್ತಬೈ.
ಮೊನ್ನೆ ಕಂಬಳದಲ್ಲಿ ಓಡಿಸ್ತಾ.
ಕಿರಿಯ ವಿಭಾಗದಲ್ಲಿ ಮತ್ತೆ ಬೇರೆ ವಿಭಾಗದಲ್ಲಿ ಓಡಿಸ್ಲಿಕ್ಕೆ ಅಡ್ಡಾಲ ಕನ್ನಲಿಗೆ ಮಾತ್ರ.
ಯಾವ್ದು ಕೆರಿ ಯಾವ್ದು ಮಾತ್ರ ಮಾತ್ರ ಓಡಿಸ್ತೇವೆ.
ಹೇಗೆ ಆಗ್ತದೆ ಈಗ ನಿಮ್ಮ ಊರಿನ ಕಂಬಳ ನಮ್ಮ ಊರಿನ ಕಂಬಳ ವ್ಯತ್ಯಾಸ ಇದೆ, ನಿಮಗೆ ಹೇಗೆ ಅನಿಸ್ತದೆ ಆ ಕಡೆ ಓಟಗಾರ?
ನಮ್ಮ ನಮ್ಮ ಊರಿಗೆ ಕಂಬಳ ಅಂದ್ರೆ ಮಧ್ಯಾಹ್ನ ಎರಡೂವರೆ ಶುರು ಆಗತ್ತೆ. ಎರಡೂವರೆ ಶುರುವಾಗಿ ಸಂಜೆ ಏಳುವರೆ ಎಂಟು ಗಂಟೆಗೆ ಕ್ಲೋಸ್ ಆಗತ್ತೆ. ಇಲ್ಲ ಹಾಗಲ್ಲ, ಏಳು ನಿಂತ್ಕೊಳ್ಬೇಕು.
ಹೌದು,
ನಮ್ಗೆ ಅಲ್ಲಿ ಬೆಳಿಗ್ಗೆಯಿಂದ ನಾಲ್ಕೂವರೆ ಗಂಟೆ ರಾತ್ರಿ ಎದ್ದು ಸ್ನಾನ ಮಾಡಿ ತಿಂಡಿ ಟಿಫಿನ್ ಮಾಡಿ ಅಲ್ಲಿಂದ ಗಾಡಿ ಯಾವ ಗಾಡಿ ಬರ್ತದೆ ನೋಡಿ ಮುಂಚಿನ ದಿವಸ ಎಲ್ಲ ಎಲ್ಲರಿಗೂ ಗ್ರೂಪ್ ಮಾಡಿ ಯಾರು ಬರ್ತಾರೆ. ಈಗ ನಾವು ಅಂದ್ರೆ ಈಗ
ಈಗ ನಿಮ್ಮ ಕಡೆ ತುಂಬಾ ಓಟಗಾರರು ಬರ್ತಾರೆ.
ಆ, ತುಂಬಾ ಕಾರ ಬರ್ತದೆ, ಕಾರೆಲ್ಲ ಅವರು ಎಲ್ಲ ಕಾರ್ ತಗೊಂಡಿದ್ದಾರೆ, ಎಲ್ಲ ಕಾರೆಲ್ಲ ಬರ್ತದೆ. ಇಲ್ಲಿ ನಾವು ಬರುದು ಈಗ ಬಾರ್ಕೂರಲ್ಲಿ ಬಂದು ಬಾರ್ಕೂರಲ್ಲಿ ಬೈಕ್ ತಗೊಂಡ್ಬಂದು ಅಲ್ಲಿ ಇಟ್ಟು ಅಲ್ಲಿಂದ ಲಾರಿ ಲಾರಿ ಬಾರ್ಕೂರ್ ಲಾರಿಯಲ್ಲಿ ಹತ್ತಿ ಬರ್ತೇವೆ ಈಗ ಈಚೆ ಕಡೆ ಎಲ್ಲ.
ಹಾಗೆ ನಿಮ್ಮ ಬೈಂದೂರಿನ ಕಡೆ ಓಟಗಾರರು ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ ಈ ಕಡೆ, ಅದ್ರ ಬಗ್ಗೆ ಅಂತ ಹೇಳ್ತಾರೆ.
ಹಾ, ನಮ್ಮ ಕಡೆ ಈಗ ವಿಶ್ವನಾಥ, ಮಂಜುಗೌಡ್ರು, ವಿವೇಕ, ಕಡೆಗೆ ಆಚೆಗೆ ಹೋದ್ರೆ ಭಟ್ಕಳ ಶಂಕರ, ಭಟ್ಕಳ ಹರೀಶ, ಪಾಂಡು, ಸುಮಾರು ಜನ ನಮ್ ಕಡೆ ಭಾರಿ ಖುಷಿ ಆಯ್ತು. ನಾವ್ ಬಂದ್ರೆ ಕೆಲವೆಲ್ಲ ಮೊನ್ನೆ ಕಂಬಳದಲ್ಲ ಒಟ್ಟೆ ಬರ್ತೇವೆ ನಾವೆಲ್ಲ.
ಹಾ, ಹಾಗೆ ಈ ಟೀಮಿನ ಬಗ್ಗೆ, ಹಂಕರ್ಜಾಲ ಟೀಮಿನ ಬಗ್ಗೆ, ಕೋಣಗಳ ಬಗ್ಗೆ ಎರಡು ಮಾತು ಹೇಳುದಾದ್ರೆ.
ಹಾ, ಹಾಗೆ ಹಾಗೆ. ಹ್ಮ್. ಅಂತರ್ಜಾಲ ಅಂತರ್ಜಾಲದಂಗೆ ಈ ಸಲ ಒಳ್ಳೆ ಕೋಣ ಕೊಟ್ಟಿದ್ದಾರೆ ಓಡಿಸ್ಲಿಕ್ಕೆ.
ಹಾ
ಬಾರಿ ಬಿರ್ಮನ್ ಶೆಟ್ರು ಒಳ್ಳೆ ಒಳ್ಳೆ ಜನ, ನಮ್ಗೆ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಏನು ಹೇಳಲ್ಲ, ಹೇಗೋ ಓಡ್ಸು ಮಾರ್ರೆ, ಏನು ತೊಂದ್ರೆ ಇಲ್ಲ. ಮೆಟ್ಲಾದ್ರೂ ಏನು ಹೇಗಲ್ಲ ಹೇಳಲ್ಲ, ಮೆಟ್ಲು ಆಯ್ದ್ರು ಅದೇ.
ಹ್ಮ್
ಹಾ, ಏನು ಒಂದು ನಮ್ಗೆ ಇಷ್ಟವರೆಗೂ ಏನು ಅಂತ ಅಂದ್ರೆ ಹಾಗೆ ಚೊರೆ ಮಾಡುದು ಮತ್ತೊಂದು ಮಾಡುದು ಅದು ಏನು ಇಲ್ಲ. ನಮ್ಗೆ ಭಾರಿ ಖುಷಿ ಆಗಿದೆ ಅವ್ರ ಒಂದು ಓಡಿಸಿ. ಹಾ,
ಹಾಗೆ ನಿಮ್ಮ ಪ್ರಯತ್ನಕ್ಕೂ ಕೂಡ ಟೀಮ್ ಎಫರ್ಟ್ ಗೆ ಐದು ಮೆಡಲ್ಸ್ ಆಗಿದೆ.
ಆಯ್ತು.
ಈ ಕನಾಲಿಗೆ ಕೋಣ ಓಡಿಸ್ಲಿಕ್ಕೆ ವ್ಯತ್ಯಾಸ ಹೇಗೆ ಅಂದ್ರೆ ನಿಶಾನೆ ಹತ್ರ ಬರುವಾಗ ಏನಾದ್ರು ಟೆಕ್ನಿಕ್ ಉಂಟಾ?
ವ್ಯತ್ಯಾಸ ಅಂದ್ರೆ ಹಾ, ಟೆಕ್ನಿಕ್ ಅಂದ್ರೆ ನಾವು ಆರೂವರೆ ಕೋಲ್ ಹತ್ರದ ಬರುವಾಗ ಸ್ವಲ್ಪ ಗಟ್ಟಿ ಮಾಡಿ ನಿಂತ್ಕೊಳ್ಬೇಕು, ಒಂದು ಪೆಟ್ಟು ಹೊಡಿಬೇಕು. ಆವತ್ತು ಪೆಟ್ಟು ಹೊಡೆದು ಕೋಣ ಸರ್ತ್ ನಾವು ಸರ್ತ ನಿಂತ್ಕೊಳ್ಬೇಕು ಸ್ವಲ್ಪ.
ಹಾ
ಮತ್ತೆ ಈ ಬಲ ಗಾಲ್ ಸ್ವಲ್ಪ ಹುಗುರ ಹಿಂದಿನ ಗಾಲ್ ಸ್ವಲ್ಪ ಶೇಕ್ ಮಾಡ್ತಾ ಇರ್ಬೇಕು. ಸ್ವಲ್ಪ ಒತ್ತುತ್ತಾ ಒತ್ತಾ ಇದ್ರೆ ಹೋದ್ರೆ ಹಲಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರ್ತದೆ ಅಷ್ಟೊತ್ತಿಗೆ.
ಆವಾಗ ನೀರು
ಆಗ ಆವತ್ತು ನೀರು ಏಳು ಸ್ವಲ್ಪ.
ಹಾ
ಹಾ, ಕೋಣದ ಶ್ರಮದ ಬೇಕು, ನಮ್ ಸ್ವಲ್ಪ ಶ್ರಮದ ಹಾಕ್ಬೇಕು.
ಹಾ
ಕೋಣ ಕ್ಲೀನು ಚಂದ ಓಡಿದ್ರೆ, ಸೊ ಒಳ್ಳೆ ಚಂದ ಕೋಣ ಓಡಿದ್ರೆ ನಾವು ಆಟೋಮೆಟಿಕ್ ನೀರು ಹೋಗ್ತದೆ.
ಹಾಗೆ ಅಂದ್ರೆ ಕೋಣ ಅದಕ್ಕೂ ಮಂಡೆ ಎತ್ತಿ ಓಡ್ಬೇಕು,
ಹ್ಮ್. ಹಾ, ಅದು ಮತ್ತು ಆರೂವರೆ ಕೋಲ್ ಹತ್ರ ಮಂಡಿ ಸ್ವಲ್ಪ ಮಂಡಿ ಹೊಡಿಬೇಕು. ಸ್ವಲ್ಪ ಕೆಳಗ ಮಂಡಿ ಸ್ವಲ್ಪ ಕೆಳಗಿಟ್ಟಿದ್ರೆ ಆ ಬಗ್ಗಿ ಓಡಿದ್ರೆ ನಾವು ಅಷ್ಟೊತ್ತಿಗೆ ಕಾಲು ಸ್ವಲ್ಪ ಅಂದ್ರೆ ಬ್ಯಾಲೆನ್ಸ್ ಮಾಡಿ ಕರೆಕ್ಟ್ ನಿಂತ್ಕೊಂಡ್ರೆ ಆ ಮೂಮೆಂಟ್ ಅಲ್ಲಿ ಆರೂವರೆ ಕೋಲ್ ಹತ್ರ ಕರೆಕ್ಟ್ ಒಂದು ಆರೂವರೆ ತಪ್ಪಿ ಏಳುವರೆ ಕೋಲ್ ಹತ್ರ ಬರುವಾಗ ಒಂದು ಪೆಟ್ಟು ಹೊಡೆದು ಸರಿ ಕರೆಕ್ಟ್ ನಿಂತ್ಕೊಳ್ಬೇಕು.
ಕೆಳಗೆ. ಹ್ಮ್ ಹ್ಮ್
ಮತ್ತೆ ಓಲಾಡಿದ್ರೆ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಹೋಗ್ತದೆ. ಹಾ, ಅದು ಮತ್ತೆ ಹಲ್ಲಿಗೆ ಮಾತ್ರ ಕಾಲು ಮುಟ್ಟ ಕಟ್ತಾರೆ, ಕಾಲು ಹತ್ತಿರ ಕಟ್ತಾರೆ.
ಹ್ಮ್
ಅದು ಸ್ವಲ್ಪ ಅದು ನೋಡ್ಕೊಳ್ಬೇಕು, ಯಾವ ಕೋಣ ಹಿಂದಿದೆ ಯಾವ ಕೋಣ ಇದೆ.
ಓಕೆ.
ಅದು ಎರಡು ನಾವು ಕೋಣ ಹಿಂದೆ ಮುಂದಿರುವಾಗ ನಾವು ಕೈ ಬಿಡೋಕ್ಕಾಗಲ್ಲ. ಅಂದ್ರೆ ಅದು ಒಂದ್ ಸೈಡ್ ಹೋಗಿ ಕಾಲಿಗೆ ಹೊಡಿತದೆ. ಅದು ಕರೆಕ್ಟ್ ಕೋಣ ಎರಡು ಕರೆಕ್ಟ್ ಹೇಗೆ ಓಡ್ತದೆ ನಾವು ಜಡ್ಜ್ಮೆಂಟ್ ಮಾಡಿ ಹೊಡಿಬೇಕು. ಓಕೆ,
ಹಾ, ನೀವು ಅಲ್ಲಿಂದ ಹೊರಡುವಾಗ ಕೋಣದ ಬೀಲ ಇಟ್ಕೊಂಡೇ ಹೊಡಿತೀರಿ.
ಹಾ, ಬೇಲಿ ಬಿಟ್ಕೊಂಡು ಹೊಡಿಬೇಕು. ಅದು ಯಾವ ಜಜ್ಮೆಂಟ್ ನೋಡಿ ಹೊಡಿಬೇಕು, ಯಾವ ಕೋಣ ಕಮ್ಮಿ ಮಾಡ್ತಾ ಇದೆ ಈಗ, ಯಾವ ಕಾಮ ಓಡ್ತಾ ಇದೆ, ಆ, ಎಷ್ಟು ಕೋಣ ಎಲ್ಲಿ ಪೆಟ್ಟು ಹೊಡಿಬೇಕು ಅಲ್ಲೇ ಹೊಡಿಬೇಕು. ಹ್ಮ್.
ನಿಮಗೆ ಯಾರು ಟ್ರೈನಿಂಗ್ ಕೊಟ್ಟದ್ದು ಈಗ ಹಲಗೆ ಹೊತ್ತದ್ದು?
ಅಲ್ಲಿಗೆ ನಾನು ನಮ್ಮ ಸಾಂಪ್ರದಾಯ ನಮ್ಮನೆ ಹತ್ರನೇ ಕಂಬಳ ಆಗ್ತದೆ ಅಲ್ಲಿ, ನಮ್ಮನೆ ಎದುರುಗಡೆನೆ ಕಂಬಳ, ಸಾಂಪ್ರದಾಯಿಕ ಹಲಗೆ ಕಂಬಳ ಆಗ್ತಾ ಇದೆ, ಅಲ್ಲಿ ಓಡಿಸ್ತೇವೆ. ಅದ್ರ ನಂತರ ನಮ್ಗೆ ಸ್ವಲ್ಪ ಟ್ರೈನಿಂಗ್ ಸ್ವಲ್ಪ ಬಾರ್ಕೂರದರು ಅವರು ಕೋಣ ಓಡಿಸ್ಲಿಕ್ಕೆ ನಂಗೆ ಸ್ವಲ್ಪ ಬಾ ಮಾರೆ ಓಡ್ಸು ಅವರನ್ನು ಹೇಳಿಕೊಟ್ರು.
ಯಾರು? ಶಾಂತ.
ಶಾಂತರಾಮ್ ಶೆಟ್ರು. ನಮ್ಗೆ ಇದಕ್ಕೆ ಆಚೆ ಈಚೆ ಬರೋ ಕಾರಣ ಶಾಂತರಾಮ್ ಶೆಟ್ರೆ. ಆ, ಸ್ವಲ್ಪ ಅವರು ಕೆರೆಯಲ್ಲಿ ಟ್ರಯಲ್ ಮಾಡ್ತಾ ಇದ್ದಾರೆ, ನನ್ಗೆ ಮಳೆಗಾಲ ಸ್ವಲ್ಪ ಟ್ರಯಲ್ ಎಲ್ಲ ಬ- ಬಾ ಹತ್ತು ನೋಡು ಹೇಗಾಗ್ತದೆ ಅಂತ. ಅದ್ರ ನಂತರ ನಾನು ಈಚೆ ಕಡೆ ಬಂದದ್ದು. ಹ್ಮ್.
ಸರಿ, ಆಗ್ಲಿ ರಾಘವೇಂದ್ರ, ಈ ಕಡೆ ಬಂದು ಈಗ ಹಂಕರ್ಜಾಲ್ನವರ ಕೋಣಗಳನ್ನು ಓಡಿಸಿ ಈ ಸರ್ತಿ ನೀವು ಹೈಯೆಸ್ಟ್ ಮೆಡಲ್ ಮಾಡಿದ್ದೀರಿ. ನಿಮ್ಮ ಯಶೋಗಾಥೆ ಇದೇ ತರ ಮುಂದುವರಿಲಿ, ನಿಮಗೆ ಇನ್ನೂ ಕೂಡ ಉತ್ತಮವಾದ ಅವಕಾಶಗಳು ಸಿಕ್ಕಿ ಬರ್ಲಿ. ನಮ್ ಜೊತೆ ಮಾತಾಡಿದಕ್ಕೆ ತುಂಬಾ thanks, ಧನ್ಯವಾದ.
Thank you, thank you.